ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. Welcome back to Nethra Kannada YouTube channel. ಇವತ್ತು ನಾನು ಭಾನುವಾರ ಆಗಿರೋದ್ರಿಂದ ಮೇಕೆ ಕಾಲು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಜೊತೆಗೆ ವಿತ್ ಸೂಪ್ ಕೂಡ. ಸೂಪು ಮತ್ತು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಎರಡು ಮೇಕೆ ಕಾಲನ್ನು ತೊಗೊಂಡಿದ್ದೀನಿ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಇದು ಒಗ್ಗರಣೆ ಹಾಕಲಿಕ್ಕೆ ಫಸ್ಟ್ ಸೂಪ್ ಮಾಡ್ಕೋಬೇಕು, ಆಮೇಲೆ ಸಾಂಬಾರು. ಸೂಪ್ ಮಾಡಲಿಕ್ಕೆ ಹೇಗೆ ಮಾಡೋಣ ಅಂತ ನೋಡೋಣ. ನಾನಿಲ್ಲಿ ಸ್ಟವನ್ನು ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊತಾ ಇದ್ದೀನಿ. ಪ್ಯಾನು ಬಿಸಿ ಆದ ನಂತರ ನಾನು ಎಣ್ಣೆ ಹಾಕೋತೀನಿ. ಅದಕ್ಕೂ ಮುಂಚೆ ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಅದನ್ನು ಪೌಡರ್ ಮಾಡ್ಕೋಬೇಕು. ಪ್ಯಾನ್ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ, ಅದನ್ನು ಆ ಪೇಸ್ಟ್ ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಬೇಕು. ಅದು ರೋಸ್ಟ್ ಆಗ್ತಿದ್ದಂಗೆ ಇದು ಕಾಲು ಏನಿದೆ ಅದನ್ನು ಹಾಕೋಬೇಕು. ಇದು ಕಾಲು ಹಾಕೊಂಡ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ಮತ್ತು ನೀರು ಹಾಕ್ತಾಯಿದ್ದೀನಿ. ಫಸ್ಟ್ ಇದು ಸೂಪ್ ಮಾಡ್ಕೋಬೇಕಲ್ವ, ಅದಕ್ಕೆ. ಮತ್ತು ನಾನು ಜೀರಿಗೆ ಮತ್ತು ಮೆಣಸು ಕಾಳು ಪುಡಿ ಪುಡಿ ಮಾಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದು ಜಸ್ಟ್ ಸೂಪಿಗೋಸ್ಕರ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿಬಿಟ್ಟು ನಾನು ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ವಿಷಲ್ ಕೂಗಲಿಕ್ಕೆ ಬಿಡಬೇಕು. ಏನಿಲ್ಲ ಅಂದರೂ ಸುಮಾರು ಜಾಸ್ತಿನೇ ಬೇಕಾಗುತ್ತೆ ವಿಷಲ್ ಇದು.
ಸೂಪ್ ಕೂಗ್ಲಿಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ.
ಒಂದು ಹತ್ತು ಏಳರಿಂದ ಎಂಟು ವಿಷಲ್ ಕೂಗಿಸ್ಕೋಬೇಕು.
ಸಾಂಬಾರಿಗೆ ರೆಡಿ ಮಾಡಲಿಕ್ಕೆ ನಾನು ಇಷ್ಟು ಅರ್ಧ ಅಷ್ಟು ಕಾಯಿ ತೊಗೊಂಡಿದ್ದೀನಿ.
ಅಷ್ಟರಲ್ಲಿ ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ.
ಕಾಯಿ ಗ್ರೈಂಡ್ ಮಾಡ್ಕೊ ಕಾಯಿ ಗ್ರೈಂಡ್ ಆಗಿದೆ. ಈಗ ಇಲ್ಲಿ ನಾನು ಚಕ್ಕೆ, ಲವಂಗ ಮತ್ತು ಕಾಳು ಮೆಣಸು ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ. ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಮತ್ತು ಎರಡು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಹುರುಗಡ್ಲೆ. ನಾನು ಹಾಕಿದ್ದು ಮಸಾಲೆ ಗ್ರೈಂಡ್ ಆಗಿದೆ, ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಇದಕ್ಕೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಸಾಂಬಾರು ಪೌಡರ್ ಮತ್ತು ಧನಿಯಾ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಕಾಳು ಸೂಪು ರೆಡಿ ಇದೆ. ಇದನ್ನು ಸೂಪ್ ಥರ ಕುಡಿಲಿಕ್ಕೆ ಸ್ವಲ್ಪ ಇದನ್ನು ಎತ್ತು ಮಾಡಿಕೊಂಡ್ಬಿಟ್ರೆ ಇನ್ನು ಮಿಕ್ಕಿದ್ದು ಮುದ್ದೆಗೆ ಸಾಂಬಾರು ಬೇಕಂತ ಇರೋದ್ನಲ್ಲ, ಆ ಥರ ಸಾಂಬಾರು ಮಾಡ್ಕೊಳ್ಳಿಕ್ಕೆ ರೆಡಿ ಇರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ಈಗ ಮತ್ತೆ ಮಸಾಲೆ ಹಾಕ್ತೀವಲ್ಲ, ಆ ಮಸಾಲೆ ಜೊತೆ ಮತ್ತೆ ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಮಸ್ತಾಗುತ್ತೆ. ಸೂಪು ಕುಡಿಯೋದಕ್ಕೆ ಅಂದ್ಬಿಟ್ಟು ನಾನು ಒಂದು ಗ್ಲಾಸಷ್ಟು ಎತ್ತಿಡ್ತಾಯಿದ್ದೀನಿ. ಈಗ ಇದಕ್ಕೆ ಮುದ್ದೆಗೆ ಸಾಂಬಾರು ತಿನ್ನೋ ಥರ ಮಾಡಬೇಕಂತಂದರೆ ಇದು ನಾನು ಮಸಾಲೆ ಗ್ರೈಂಡ್ ಮಾಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ.
ಮತ್ತು ಇದು ಹದ ಮಾಡಿಕೊಂಡು ಸಾಂಬಾರು ಎಷ್ಟು ಬೇಕಂತ ನೋಡಿಕೊಂಡು ನಾವು ಮತ್ತೆ ಇದನ್ನು ಒಂದು ಮೂರು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಕಾಲು ಸಾಂಬಾರು ರೆಡಿ ಆಗುತ್ತೆ.
ಆ ಮಸಾಲೆ ಜೊತೆ ನಾನು ಕೂಗಿಸ್ಕೊಂಡಿದ್ದೀನಿ. ಈಗ ಸಾಂಬಾರು ರೆಡಿ ಇದೆ. ಅಕಸ್ಮಾತ್ ಇನ್ನೂ ಕಾಲು ಸರಿಯಾಗಿ ಬೆಂದಿಲ್ಲ ಅಂತಂದರೆ ಇನ್ನೊಂದು ಐದಾರು ಕೂಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇದು ಸೂಪು. ಮತ್ತು ಸಾಂಬಾರು ಜೊತೆ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಮತ್ತು ಹುಷಾರಿಲ್ಲದೆ ಇರೋರಿಗೆ ಈ ಥರ ಕಾಲು ತಿನ್ನಿಸೋದ್ರಿಂದ ಬೇಗ ರಿಕವರಿ ಆಗ್ತಾರೆ. ವಿಡಿಯೋ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. Thank you.